ವಶೀಕರಣ ಅನ್ನುವುದು ಅನಾದಿ ಕಾಲದಿಂದಲೂ ಬಂದಿರುವ ಒಂದು ವಾಡಿಕೆ. ತಮಗೆ ತಿಳಿಯದೆ ಒಬ್ಬ ವ್ಯಕ್ತಿಯನ್ನ ಹೇಗೆ ವಶೀಕರಣ ಮಾಡ್ಕೋಬೇಕು ಅನ್ನೋದಕ್ಕೆ ನಮ್ಮ ಪೂರ್ವಿಕರು ಎಂತಹ ಒಂದು ಉಪಾಯವನ್ನ ಬಳಸ್ತಿದ್ರು ಎನ್ನುವುದನ್ನ ಇದೀಗ ಈ ವಿಡಿಯೋದಲ್ಲಿ ಹೇಳ್ತೀವಿ ಕೇಳಿ. ಒಂದು ವೇಳೆ ಈ ವಶೀಕರಣ ಆಗೋದು ಸ್ವಲ್ಪ ತಡವಾಗಬಹುದು, ಆದ್ರೆ ಖಂಡಿತ ಆಗುತ್ತೆ ಅಂತ ಹಿರಿಯರು ಹೇಳ್ತಾರೆ. ಹಾಗಾದ್ರೆ ವಶೀಕರಣ ಮಾಡಲು ಏನ್ ಮಾಡ್ಬೇಕು ಅನ್ನೋದನ್ನ ಇದೀಗ ಈ ವಿಡಿಯೋದಲ್ಲಿ ಹೇಳ್ತೀವಿ ಕೇಳಿ. ಒಂದು ನಿಂಬೆ ಹಣ್ಣನ್ನ ತೆಗೆದುಕೊಂಡು ಅದರ ಮೇಲೆ ನೀವು ಯಾರನ್ನಾದ್ರೆ ವಶೀಕರಣ ಮಾಡಿಕೊಳ್ಳಲು ಇಚ್ಛೆ ಪಡ್ತಿದ್ದೀರೋ ಅವರ ಹೆಸರನ್ನ ಬರೆದು ಆ ಹೆಸರಿನ ಪಕ್ಕ ಪ್ಲಸ್ ಆಕಾರ ಬರೆದು ನಂತರ ಮೂರನೇದಾಗಿ ಸ್ವಸ್ತಿ ಗುರುತನ್ನ ಬರೆಯಬೇಕು. ಈ ಒಂದು ನಿಂಬೆ ಹಣ್ಣಿನನ್ನ ನಿಮ್ಮ ದೇವರ ಮನೆಯಲ್ಲಿ ಇಟ್ಟು, ಅಂದ್ರೆ ನಾಳೆ ಅಮಾವಾಸ್ಯೆ ಅಂದ್ರೆ ಇಂದು ಈ ಕೆಲಸವನ್ನ ಮಾಡಬೇಕು. ಇನ್ನು ಬೆಳ್ಳಂಬೆಳಗ್ಗೆ ಅಮಾವಾಸ್ಯೆಯ ದಿನ ಈ ನಿಂಬೆ ಹಣ್ಣನ್ನ ಹೊರತೆಗೆದು ನಾಲ್ಕು ಭಾಗಗಳಾಗಿ ಕತ್ತರಿಸಿ ಮೂರು ಅಥವಾ ನಾಲ್ಕು ದಾರಿಗಳು ಸೇರುವ ಒಂದು ಸ್ಥಳದಲ್ಲಿ ತಲಾ ಒಂದೊಂದಂತೆ ನಾಲ್ಕು ವಿವಿಧ ಪ್ರದೇಶಗಳಲ್ಲಿ ನಾಲ್ಕು ನಿಂಬೆಹಣ್ಣಿನ ಭಾಗಗಳನ್ನ ಹಾಕಬೇಕು. ಈ ರೀತಿ ಹಾಕೋದ್ರಿಂದ ಮುಂಬರುವ ಅಮಾವಾಸ್ಯೆಯ ಒಳಗೆ ನೀವು ಇಚ್ಛೆ ಪಡುವ ಮತ್ತು ನೀವು ಯಾರನ್ನಾದ್ರೆ ವಶೀಕರಣ ಮಾಡ್ಕೊಳ್ಬೇಕು ಅಂದ್ಕೊಂಡಿರ್ತೀರೋ ಅಂತಹ ವ್ಯಕ್ತಿಗಳು ನಿಮಗೆ ವಶೀಕರಣ ಆಗ್ತಾರಂತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
Kannada.